ಲಿಂಗಸಗೂರು ಪಟ್ಟಣದಲ್ಲಿ ಇರುವ ತಾಲೂಕಿನ ಕೃಷಿ ಉಪನಿರ್ದೇಶಕರ ಕಚೇರಿ ಹುದ್ದೆಗಳ ಸಮೇತ ಸಿಂಧನೂರಿಗೆ ಸ್ಥಳಾಂತರ ಮಾಡಲು ಕೃಷಿ ನಿರ್ದೇಶಕರು ನೀಡಿರುವ ಆದೇಶದ ವಿರುದ್ಧವಾಗಿ ಕರ್ನಾಟಕ ರಾಜ್ಯ ರೈತ ಸಂಘ, ಹಸಿರು ಸೇನೆ ಹಾಗೂ ಲಿಂಗಸಗೂರು ಅಭಿವೃದ್ಧಿ ಹೋರಾಟ ಸಮಿತಿ ಅನಿರ್ದಿಷ್ಟಾವಧಿ ಧರಣಿ ಆರಂಭಿಸಿದ್ದು, ಪಟ್ಟಣದ ಕೃಷಿ ಕಾರ್ಯಾಲಯದ ಎದುರು ಮೂರನೇ ದಿನದ ಧರಣಿ. ವರದಿ ಬಸಲಿಂಗಪ್ಪ ಭಜಂತ್ರಿ, ಲಿಂಗಸಗೂರು.
ಈ ಲಿಂಗಸೂರು ತಾಲೂಕಿನ ಎಮ್ ಎಲ್ ಎ ಹೋಗಿ ಸಂಸತ್ನಲ್ಲಿ ಎದುರಿಗೆ, ವಿಧಾನಸೌಧದಲ್ಲಿ ಎದುರಿಗೆ ಸತ್ಯಾಗ್ರಹ ಕುಂದ್ರಬೇಕಾಗಿತ್ತು ಆತ. ಆತನ ಕೆಲಸದು, ನಮ್ದಲ್ಲ. ಇದನ್ನೇ ನಾವು ಅರ್ಥ ಮಾಡ್ಕೊಳ್ಳಿದ್ವಿ ನಾವು. ಎಲ್ಲಿದನಿಗೆ ನಮ್ಮ ಎಮ್ ಎಲ್ ಎ ಯಾವುದೋ ಒಂದು ಇಟ್ಯಾಚ್ ಖರೀದಿ ಮಾಡಕತ್ತಿರ್ತಾನೆ ಈಗ ಹೊಸದು. ನಮ್ಮ M L Lingasugur M L A ಯಾವುದೋ ಒಂದು ಜೆ ಸಿ ಬಿ ಖರೀದಿ ಮಾಡಕತ್ತಿರ್ತಾನ, ಯಾವುದೋ ಒಂದು ಭೂಮಿ ತಗೊಳಕತ್ತಿ ಬಿಟ್ಟಿರ್ತಾನ. ಯಾರಿಗೆ? ಜನರ ಸಲುವಾಗೇನಾ? ಇಲ್ಲ. ಬರೇ ಲಿಂಗಸೂರು ಎಮ್ ಎಲ್ ಅಲ್ಲ, ಇನ್ನೂರ ಇಪ್ಪತ್ನಾಲ್ಕು ಎಮ್ ಎಲ್ ಎಗಳ ಹಣೆ ಬರ ಇಷ್ಟೇ, ಐನೂರ ನಲವತ್ತೆರಡು ನಲವತ್ನಾಲ್ಕು ಎಂ ಪಿಗಳ ಹಣೆ ಬರನೇ ಇಷ್ಟೇ. ಈ ಒಂದು ಸಿದ್ಧಾಂತವನ್ನು ಹತ್ತೊಂಬತ್ತು ನೂರ ತೊಂಬತ್ತರಿಂದ ಇವರು ಇಂಪ್ಲಿಮೆಂಟೇಷನ್ ಮಾಡಿ ಮಾಡಿ ನಮ್ಮ ಹೋರಾಟದ ಮನೋಭಾವವನ್ನು ನುಂಗಿ ಈ ಮತ್ತೆ ಇದು ಉಪನಿರ್ದೇಶಕರ ಕಚೇರಿ ಬೇರೆ ಕಡೆ ಸ್ಥಳಾಂತರ ಆಗುವುದು ಒಂದು ಭಾಗಿದ್ರೆ, ಈ ನೋಡ್ರಿ, ಈಗ ಈ ಸ- ಈಗ ಈ ಸಂಸತ್ ಅಧಿವೇಶನ ನಡೀತೈತಲ್ಲ, ಚಳಿಗಾಲ ಅಧಿವೇಶನ ಅವ ಇದ್ರೊಳಗೆ ಡೆಲ್ಲಿ ಒಳಗ ಸ್ಮಾರ್ಟ್ ಮೀಟರ್ ನಮ್ಮ ಮನ್ಯಾಗ ನಮ್ಮ ಪಂಪ್ ಸೆಟ್ಟಿಗೆ ಕುಂದ್ರಸ್ತಾರಂತ, ಸ್ಮಾರ್ಟ್ ಮೀಟರ್ ಕುಂದ್ರಸ್ತಾರಂತ. ಖುಷಿ ಆಗಿಬಿಡುತ್ತೆ ನಮಗೆ. ಅವ್ರ ಕೇಬರ್.